ಕಬ್ಬು ಬೆಳೆಗಾರರು ಅನುಭವಿಸುತ್ತಿರುವ ಸಮಸ್ಯೆಗಳನ್ನು ಸರ್ಕಾರಕ್ಕೆ ಮನದಟ್ಟು ಮಾಡಿಸುವುದು ಸೇರಿದಂತೆ ರೈತರ ಹಲವು ಸಮಸ್ಯೆಗಳನ್ನು ಬಗೆಹರಿಸುವಂತೆ ಒತ್ತಾಯಿಸಿ ಇದೇ ಫೆಬ್ರವರಿ 6ರಂದು ಕಬ್ಬು ಬೆಳೆಗಾರರು ಹಾಗೂ ರೈತ ಮಹಿಳೆಯರಿಂದ ಬೆಂಗಳೂರು ಚಲೋ ಚಳವಳಿ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾ ಕಾರ್ಯದರ್ಶಿ ಧರ್ಮರಾಜ್ ಬಿ ಸಾಹು ತಿಳಿಸಿದ್ದಾರೆ.
Kalaburgiಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ತನ್ನ 2024ನೇ ಸಾಲಿನ ಮುಂಗಡ ಪತ್ರದಲ್ಲಿ ರೈತರ ಹಿತಾಸಕ್ತಿಗೆ ಮುಖ್ಯವಾಗಿ ಒತ್ತು ನೀಡಬೇಕು. ತೆಲಂಗಾಣ ರಾಜ್ಯದಲ್ಲಿ ಇತ್ತೀಚೆಗೆ ಕಾಂಗ್ರೆಸ್ ಆಡಳಿತಕ್ಕೆ ಬರುತ್ತಿದ್ದಂತೆ ಆ ರಾಜ್ಯದ ರೈತರ ಸಾಲ ಮನ್ನಾ ಮಾಡಲಾಗಿದೆ. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿಯೂ ರೈತರ ಸಾಲ ಮನ್ನಾ ಮಾಡಬೇಕು ಎಂದು ಚಳುವಳಿ ಮೂಲಕ ಒತ್ತಾಯಿಸಲಾಗುವುದು. ಕಬ್ಬಿನ ಎಫ್ಆರ್ಪಿ ದರವನ್ನು ರೈತರ ಹೊಲದಲ್ಲಿನ ದರ ಎಂದು ಬದಲಿಸಬೇಕು. ಕಬ್ಬು ಬೆಳೆಗಾರರಿಂದ ಸಕ್ಕರೆ ಕಾರ್ಖಾನೆಗಳನ್ನು ಮನ ಬಂದಂತೆ ಸಾಗಾಣಿಕೆ ದರ ವಸೂಲಿ ಮಾಡುತ್ತಿದ್ದು, ಈ ಹೆಚ್ಚುವರಿ ಹಣ ರೈತರಿಗೆ ವಾಪಸ್ ನೀಡಬೇಕು. 2022-23ನೇ ಸಾಲಿನಲ್ಲಿ ಪ್ರತಿ ಟನ್ ಕಬ್ಬಿಗೆ 150 ರೂಪಾಯಿ ಹೆಚ್ಚುವರಿ ದರವನ್ನು ರೈತರಿಗೆ ಸಕ್ಕರೆ ಕಾರ್ಖಾನೆಗಳು ಪಾವತಿಸದೆ ಹೋದರೆ ಸರ್ಕಾರವೇ ಈ ಹಣ ಪಾವತಿಸಬೇಕು. ತೆಲಂಗಾಣ ಮಾದರಿಯಲ್ಲಿ ಪ್ರತಿ ರೈತನಿಗೆ 5 ಲಕ್ಷ ರೂಪಾಯಿ ಮೊತ್ತದ ವಿಮೆ ಒದಗಿಸಬೇಕು. ರೈತರ ಎಲ್ಲಾ ಬೆಳೆಗಳಿಗೆ ಬೆಳೆ ವಿಮೆ ಜಾರಿ ಮಾಡಬೇಕು. ಈ ನಿಟ್ಟಿನಲ್ಲಿ ಇರುವ ಹಾಲಿ ನಿಯಮಗಳು ಕೇವಲ ಮಾರ್ಪಾಡುಗಳನ್ನು ಮಾಡಬೇಕು. ಅತಿವೃಷ್ಟಿ ಸೇರಿದಂತೆ ನೈಸರ್ಗಿಕ ವಿಕೋಪ ಪರಿಸ್ಥಿತಿಯಲ್ಲಿ ರೈತರಿಗೆ ವೈಜ್ಞಾನಿಕವಾಗಿ ಸಮೀಕ್ಷೆ ಕೈಗೊಂಡು ಪರಿಹಾರ ಕಲ್ಪಿಸಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಲಾಗುವುದು ಎಂದು ಸಾಹು ಮಾಹಿತಿ ನೀಡಿದರು.
ಈಗ ಅದ್ರ ಡಿಟೇಲ್ ಆಗಿ ನಾನು ಹೇಳ್ತೀನಿ. ಕಬ್ಬು ಬೆಳೆಗಾರ ರೈತರ ಹಾಗೂ ಮಹಿಳೆಯರ ಫೆಬ್ರವರಿ 6ರಂದು ಬೆಂಗಳೂರು ಚಲೋ. ರಾಜ್ಯ ಸರ್ಕಾರ 2024 ಮಂಡಿಸುವ ಬಜೆಟ್ನ ರೈತರ ಹಿತಾಸಕ್ತಿಗಳ ಬಗ್ಗೆ ಗಮನಹರಿಸೋಣ. ತೆಲಂಗಾಣ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ರಾಜ್ಯ ಸರ್ಕಾರವು ರೈತರ ಸಾಲ ಮನ್ನಾ ಮಾಡಿರುತ್ತದೆ. ಅದೇ ರೀತಿಯೇ ಕರ್ನಾಟಕದಲ್ಲಿಯೂ ಸಾಲ ಮನ್ನಾ ಮಾಡಬೇಕು. ಈ ಸಿದ್ದರಾಮಯ್ಯನವರ ಬಜೆಟ್ ಫಸ್ಟ್ ಆಗಿರೋದ್ರಿಂದ ಡಿಸೆಂಬರ್ 6ನೇ ತಾರೀಕಿನಂದು ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ರೈತರ ಸಂಪೂರ್ಣ ಸಾಲ ಮನ್ನಾವನ್ನು ಮಾಡಬೇಕಂತ ತಿಳ್ಕೊಂಡು ನಾವು ರಾಜ್ಯ ಕಬ್ಬು ಬೆಳೆಗಾರರು ಮತ್ತು ರಾಜ್ಯ ರೈತ ಸಂಘಟನೆ ಒಕ್ಕೂಟದಿಂದ ಒತ್ತಾಯ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ 19 ಸಾಲಿನ ಕಬ್ಬ FRP ದರ ಹೋದ ವರ್ಷದ 150 ರೂಪಾಯಿ ಎಲ್ಲ ಕಾರ್ಖಾನೆಗಳು 150 ರೂಪಾಯಿ ಕೊಡ್ತಾ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿತ್ತು. ಸರ್ಕಾರದ ಮುಖಾಂತರ ರೈತ ಸರ್ಕಾರ ಎದುರುಗಡೆ ಮತ್ತು ರೈತರ ಮುಖಂಡರ ಎದುರುಗಡೆ, ಕಬ್ಬು ಮುಖಂಡರ ಎದುರುಗಡೆ ಬರೆದು ಕೊಟ್ಟಿದ್ದರು ಕಾರ್ಖಾನೆಯವರು. ನಾವು ಪ್ರತಿ ಟನ್ನಿಗೆ 150 ರೂಪಾಯಿ ಕೊಡ್ತಾ ಬರೆದು ಕೊಟ್ಟಿದ್ದರು. ಅವರು ಇದರ ವಿರುದ್ಧವಾಗಿ ಸಕ್ಕರೆ ಕಾರ್ಖಾನೆಯವರು ಕೋರ್ಟಿಗೆ ಹೋದರು. ಕೋರ್ಟಲ್ಲಿ ಅವರ ಪರವಾಯಿತು. ನಾವು ಅದೇನೂ ಕೇಳಲ್ಲ, ಎಲ್ಲ ಕಾರ್ಖಾನೆ ಮೊದಲು ಒಪ್ಕೊಂಡ್ರೆ ಹಂಗೆ ಮತ್ತು ಕೋರ್ಟಿಗೆ ಹೋದ್ರಿ, ಅದು ಸಂಪೂರ್ಣವಾಗಿ ತಪ್ಪು. ಯಾವ ರೀತಿ ಕೊನೆ ಲಾಸ್ಟ್ ಟೈಮ್ ಹೋದ ಸಲ ಸಿದ್ದರಾಮಯ್ಯನವರು ಇದ್ದಾಗ ಪ್ರತಿ ಟನ್ನಿಗೆ 150 ರೂಪಾಯಿ ಟನ್ ಕೊಟ್ಟಿದ್ರು ಅವರು. ಅದೇ ರೀತಿ ಈ ಸಲನೂ ಕೂಡ ಪ್ರತಿ ಟನ್ನಿಗೆ ಅವರು ಸಕ್ಕರೆ ಕಾರ್ಖಾನೆಯವರು ಕೊಡಲಿಲ್ಲ, ರಾಜ್ಯ ಸರ್ಕಾರ 150 ರೂಪಾಯಿ ಪ್ರತಿ ಟನ್ನಿಗೆ ಭರಿಸಬೇಕು. ಆಮೇಲೆ ತೆಲಂಗಾಣದಲ್ಲಿ ಮಾದರಿಯಂತೆ ಇಲ್ಲಿಯೂ ಕೂಡ ರೈತ ಆಕಸ್ಮಿಕವಾಗಿ ಮರಣ ಹೊಂದಿದರೆ 5 ಲಕ್ಷ ರೂಪಾಯಿ ವಿಮೆ ಕೊಡಬೇಕು. ಅದು ವಿಮಾಕಂತೂ ಕೂಡ ರಾಜ್ಯ ಸರ್ಕಾರ ಭರಿಸಬೇಕಂತೇಳಿ ನಮ್ಮದು ಆಗ್ರಹವಾಗಿದೆ.
ಎಲ್ಲ ಬೆಳೆಗಳಿಗೆ ಬೆಳೆ ವಿಮೆ ಜಾರಿ ಆಗಬೇಕು. ಇಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಕೆಲವೊಂದು ಬೆಳೆಗಳಿಗಿಷ್ಟೇ ಮಾತ್ರ ಸೀಮಿತವಾಗಿದೆ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಕೆಲವೊಂದು ಬೆಳೆಗಳಿಗೆ ಮಾತ್ರ ಸೀಮಿತವಾಗಿದೆ. ಆದ್ದರಿಂದ ಈ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಕಬ್ಬನ್ನು ಸೇರಿಸಬೇಕು. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಕಬ್ಬನ್ನು ಸೇರಿಸಿಲ್ಲ. ಅದರಲ್ಲಿ ನಮ್ಮ ಬೇಡಿಕೆ, ಕೇಂದ್ರ ಸರ್ಕಾರಕ್ಕೂ ಬೇಡಿಕೆ ಇಟ್ಟಿದ್ದೆವು, ರಾಜ್ಯ ಸರ್ಕಾರಕ್ಕೂ ಬೇಡಿಕೆ ಇಟ್ಟಿದ್ದೆವು. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಕಬ್ಬನ್ನು ಸೇರಿಸಬೇಕಂತ ನಮ್ಮ ಹಕ್ಕೊತ್ತಾಯ ಆಗಿದೆ. ಅತಿವೃಷ್ಟಿ ವಿಕೋಪದ ನಷ್ಟಕ್ಕೆ ಬೆಳೆ ಪರಿಹಾರ ವೈಜ್ಞಾನಿಕವಾಗಿ ಸಂಪೂರ್ಣವಾಗಿ ರೈತರಿಗೆ ಸಿಗುವಂತಾಗಬೇಕು. ಈಗಾಗಲೇ ಬೆಳೆ ನಷ್ಟ, ತೊಗರಿ ನಷ್ಟ, ನಟಿ ಹಾಯ್ದು ಸಂಪೂರ್ಣ ಏನು ಕೇವಲ ಒಂದು ಭಿಕ್ಷಾ ಕೊಡ್ದಂಕ್ಳು 2000 ಕೊಟ್ಟ, 3000 ಕೊಟ್ಟ ಕೊಡ್ತಾಯಿದ್ದಾರೆ. ಅದರ ಸಂಪೂರ್ಣ ವೈಜ್ಞಾನಿಕವಾಗಿ ಹೇಗಾದರೂ ಕೂಡ ಸೆಟ್ಲೈಟ್ ಮುಖಾಂತರ ಸರ್ವೆ ಮಾಡ್ತಾಯಿದ್ದಾರೆ. ಎಲ್ಲಿ ತೊಗರಿ ಹೋಯಿತು, ಎಲ್ಲಿ ಕಬ್ಬು ಹೋಯಿತು, ಎಲ್ಲಿ ಜೋಳ ಹೋಯಿತು, ಎಲ್ಲಿ ಕಡಲೆ ಹೋಯ್ತು, ಎಲ್ಲ ಸೆಟ್ಲೈಟ್ ಮುಖಾಂತರ ಸರ್ವೆ ಮಾಡಿಸಿ ವೈಜ್ಞಾನಿಕವಾಗಿ ನಮ್ಮ ದರ ಕುಡಿಯುವ ಎಲ್ಲ ವಿಷಯ ಇಟ್ಟುಕೊಂಡು 6ನೇ ತಾರೀಕಿಗೆ ಇದೆ. ಆಮೇಲೆ ಸಕ್ಕರೆ ಕಾರ್ಖಾನೆಯವರು ಇಳುವರಿ ಈಲ್ಡ್ ರಿಪೋರ್ಟ್ ಏನು ಕೊಡ್ತಾಯಿದ್ದಾರೆ ಸರ್ಕಾರಕ್ಕೆ, ಸಕ್ಕರೆ ಕಾರ್ಖಾನೆ ಈಲ್ಡ್ ರಿಪೋರ್ಟ್ ಈ 10.5 ಬತ್ತು, 9.5 ಬತ್ತು ಈಲ್ಡ್ ರಿಪೋರ್ಟ್ ಬತ್ತಂದರೆ ಈ ರಿಪೋರ್ಟ್ ಸಂಪೂರ್ಣವಾಗಿ ತಪ್ಪದು. ಯಾವುದೇ ಒಂದು ಸರ್ಕಾರಿ ಅಧಿಕಾರಿಗಳು ಅಲ್ಲಿ ಇಲ್ಲ, ಕಾರ್ಖಾನೆಯವರ ಮೇಲೆ ಬಿಟ್ಟಿರ್ತಾರೆ. ದಿನಾಲು ಅಲ್ಲಿ ಅದು ಮೆಜರ್ಸ್, ವೇಟ್ ಆ್ಯಂಡ್ ಮೆಜರ್ಸ್ನೂ ಕೊಟ್ಟಿಲ್ಲ ಮತ್ತು ಇಳುವರಿಯಲ್ಲೂ ಕೂಡ ಯಾವುದೇ ಅಧಿಕಾರ ಇಲ್ಲ. ಕಾರ್ಖಾನೆಯ ಅಧಿಕಾರಿಗಳನ್ನು ಸಿಬ್ಬಂದಿ ನೇಮಕ ಮಾಡಿ ಅಲ್ಲಿ ಕಾಟ ಮಾಡ್ತಾ ಇದ್ದಾರೆ, ಇಳುವರಿ ಕೊಡ್ತಾ ಇದ್ದಾರೆ. ಕಬ್ಬಿನ.
ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ kalaburgiಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, Jagat circle, Kalaburagi. Phone number 7899328915.